Hi friends, welcome to S B classes. ನೀವು ನೋಡ್ತಾ ಇದ್ದರೆ ಇವತ್ತಿನ ವಿಡಿಯೋದಲ್ಲಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಆನ್ಸರ್ಗಳನ್ನು, ಹಾಗೆ ಈ ಕ್ವಶನ್ಗಳಿಗೆ ಎಷ್ಟು ಆನ್ಸರ್ ಮಾಡುತ್ತೀರಾ ಎಂದು ಕಮೆಂಟ್ನಲ್ಲಿ ತಿಳಿಸಿ. ಟೈಮ್ ವೇಸ್ಟ್ ಮಾಡದೆ ಕ್ವಶನ್ನ ನೋಡೋಣ. ಫಸ್ಟ್ ಕ್ವಶನ್, ಜೀವಸತ್ವ ಡಿ ಕೊರತೆಯಿಂದ ಬರುವ ರೋಗ ಯಾವುದು? A rickets, B scurvy, C beri beri, D ಇರುಳು ಕುರುಡು. ಇದಕ್ಕೆ ಸರಿಯಾದ ಉತ್ತರ ಎ ರಿಕೆಟ್ಸ್. ಮೀನಿನಲ್ಲಿ ಎಷ್ಟು ಹೃದಯ ಕೋಣೆಗಳಿವೆ? ಎ ಒಂದು, ಬಿ ಎರಡು, ಸಿ ಮೂರು, ಡಿ ನಾಲ್ಕು. ಇದಕ್ಕೆ ಸರಿಯಾದ ಉತ್ತರ ಬಿ ಎರಡು. ಹೃದಯದ ಅಧ್ಯಯನಕ್ಕೆ ಏನೆಂದು ಕರೆಯುತ್ತಾರೆ? A haematology, B pedology, C ornithology, D cardiology. ಇದಕ್ಕೆ ಸರಿಯಾದ ಉತ್ತರ ಡಿ ಕಾರ್ಡಿಯಾಲಜಿ. ವಯಸ್ಕ ಪುರುಷರ ಮೆದುಳಿನ ತೂಕ ಎಷ್ಟು? ಎ ಸಾವಿರ ಗ್ರಾಂ, ಬಿ ಮೂರುನೂರ ಐವತ್ತು ಗ್ರಾಂ, ಸಿ ಹದಿನಾಲ್ಕು ನೂರು ಗ್ರಾಂ, ಡಿ ಹನ್ನೆರಡು ನೂರ ಅರವತ್ತು ಗ್ರಾಂ. ಇದಕ್ಕೆ ಸರಿಯಾದ ಉತ್ತರ ಸಿ ಹದಿನಾಲ್ಕು ನೂರು ಗ್ರಾಂ. ಸಂವಿಧಾನದಲ್ಲಿ ಎಷ್ಟನೇ ಭಾಗವು ಪಂಚಾಯತ್ ಬಗ್ಗೆ ಹೇಳುತ್ತದೆ? ಎ ಆರನೇ, ಬಿ ಎಂಟು, ಸಿ ಹತ್ತು, ಡಿ ಒಂಬತ್ತು. ಇದಕ್ಕೆ ಸರಿಯಾದ ಉತ್ತರ ಡಿ ಒಂಬತ್ತು ಭಾಗವು. ಯಾವ ರಾಜ್ಯದಲ್ಲಿ ಭಾರತದ ಏಕೈಕ ಡೈನೋಸಾರ್ ಪಾರ್ಕ್ ಇದೆ? A Karnataka, B Gujarat, C Madhya Pradesh, D Delhi. ಇದಕ್ಕೆ ಸರಿಯಾದ ಉತ್ತರ ಬಿ ಗುಜರಾತ್. ಅತಿ ಹೆಚ್ಚು ಹತ್ತಿ ಬೆಳೆಯುವ ರಾಜ್ಯ ಯಾವುದು? A Karnataka, B Haryana, C Gujarat, D Maharashtra.
ಇದಕ್ಕೆ ಸರಿಯಾದ ಉತ್ತರ ಸಿ ಗುಜರಾತ್. ಭಾರತದಲ್ಲಿ ಲೋಕಾಯುಕ್ತ ಅಳವಡಿಸಿಕೊಂಡ ಮೊದಲ ರಾಜ್ಯ ಯಾವುದು? A Maharashtra, B Karnataka, C Delhi, D Kerala. ಇದಕ್ಕೆ ಸರಿಯಾದ ಉತ್ತರ ಎ ಮಹಾರಾಷ್ಟ್ರ. ತೋಡಾ ಬುಡಕಟ್ಟು ಜನಾಂಗ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? A Karnataka, B Madhya Pradesh, C Uttar Pradesh, D Tamil Nadu. ಇದಕ್ಕೆ ಸರಿಯಾದ ಉತ್ತರ ಡಿ ತಮಿಳುನಾಡು. ಜೀವಸತ್ವ ಇ ಕೊರತೆಯಿಂದ ಬರುವ ರೋಗ ಯಾವುದು? ಎ ಬಂಜೆತನ, B rickets, C scurvy, D ರಕ್ತಸ್ರಾವ. ಇದಕ್ಕೆ ಸರಿಯಾದ ಉತ್ತರ ಎ ಬಂಜೆತನ. ಕರ್ನಾಟಕದಲ್ಲಿ ಅತಿ ಹೆಚ್ಚು ತೆಂಗು ಉತ್ಪಾದಿಸುವ ಜಿಲ್ಲೆ ಯಾವುದು? A Ballari, B Dharwad, C Tumakuru, D Gadag. ಇದಕ್ಕೆ ಸರಿಯಾದ ಉತ್ತರ ಸಿ ತುಮಕೂರು. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟವಾದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.